1947ಕ್ಕೆ ಸ್ವಾತಂತ್ರ್ಯ ಸಿಕ್ಕಬೇಕಾದರೆ ಅನೇಕರು ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದು ಎಲ್ಲ ಉಲ್ಲೇಖ ಆಯಿತು. ಮಾನ್ಯ ಬಾಲಗಂಗಾಧರ ತಿಲಕರು ಆ ಸಂದರ್ಭದಲ್ಲಿ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳ್ತಾ, ಅದು ಒಬ್ಬರದ್ದೇ ಜನ್ಮಸಿದ್ಧ ಹಕ್ಕು ಅಲ್ಲ, ಸಮಾಜದ ಎಲ್ಲರದ್ದು ಆಗಬೇಕು ಎಂಬ ನೆಲೆಯಲ್ಲಿ ಗಣಪತಿಯನ್ನು ಮನೆಯ ಒಳಗಿಂದ ಇಡುವುದಕ್ಕಿಂತ ಹೊರಗೆ ತಂದು ಇಡೀ ಸಮಾಜವನ್ನು ಒಂದು ಮಾಡಲಿಕ್ಕಿರುವಂಥ ಒಂದು ದೊಡ್ಡ ಪ್ರಕ್ರಿಯೆಗೆ ಚಾಲನೆ ಕೊಟ್ಟರು. ಆದರೆ ಸ್ವರಾಜ್ಯ ಸಿಕ್ಕಿದ ನಂತರ ಸಾಕಿತ್ತಲ್ಲ ಅದು, ಮತ್ತು ಯಾಕೆ ಮುಂದರಿಸಿದರು? ಈ ಪ್ರಶ್ನೆ ಸಹಜವಾಗಿ ಬರ್ತದೆ. ಅದರ ಜೊತೆ ಜೊತೆಗೆ ಸುಮಾರು ನಾಲ್ಕಾರು ದಶಕಗಳ ಹಿಂದೆ ಇದ್ದಂತಹ ಧರ್ಮಶ್ರದ್ಧೆ ಇವತ್ತು ಗೊತ್ತಿಲ್ಲದಂತೆ ಕಡಿಮೆ ಆಗ್ತಾ ಹೋಗ್ತಾ ಇದೆಯಾ? ಇದು ಒಂದು ಭೀತಿ. ಅಯುತ ಸಂಖ್ಯೆಯಲ್ಲಿ ಗಣಹವನ ಅಂತ ಹೇಳಿದರು. ಪ್ರತಿನಿತ್ಯ 1008 ಹಾಗೆ 10,008 ತೆಂಗಿನಕಾಯಿಗಳನ್ನು ಹೋಮ ಮಾಡುವುದು. ನೋಡುವಾಗ ಕೆಲವು ಸ್ವಲ್ಪ ವಿಕೃತ ಮನಸ್ಕರಿಗೆ ಒಂದು ಮನಸ್ಸಿನಲ್ಲಿ ಬಂದಿತು, ಇಲ್ಲಿ ತಿನ್ನಲಿಕ್ಕೆ ತೆಂಗಿನಕಾಯಿ ಇಲ್ಲ, ಇವರು ಇದ್ದದ್ದನ್ನೆಲ್ಲ ತಂದು ಈ ಬೆಂಕಿಗೆ ಹಾಕ್ತಾರಲ್ಲ, ನಾಚಿಕೆ ಆಗಬೇಕೋ ಬೇಡೋ ಅಂತ ಹೇಳುವವರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಆದರೆ ಕೆಲವು ವಿಷಯಗಳು ಗೊತ್ತಿಲ್ಲದೆ ಈ ರೀತಿ ಆಗುವಂಥದ್ದು. ಸುಮಾರು 40 ವರ್ಷಗಳ ಹಿಂದೆ ಭೋಪಾಲದಲ್ಲಿ ಒಂದು ದುರಂತ ಆಯಿತು, ಯೂನಿಯನ್ ಕಾರ್ಬೈಡ್. ಪ್ರತಿ ವರ್ಷ ಅದನ್ನು ಆ ದಿವಸ ನೆನಪು ಮಾಡ್ತೇವೆ ನಾವು. ಆ ದಿವಸ ಮೊದಲನೇ ದಿವಸವೇ ಸಾವಿರಾರು ಜನ ಪ್ರಾಣ ಬಿಟ್ಟರು ವಿಷ ಅನಿಲ ಸೋರಿಕೆಯಿಂದ. ಅದಾಗಿ ನಾಲ್ಕಾರು ದಿವಸಗಳಲ್ಲಿ ಹಿಂದೂ ಪತ್ರಿಕೆಯಲ್ಲಿ ಒಂದು ಲೇಖನ ಬಂತು, ಹೋಮ ಫಾರ್ ಹೋಮೋ ಸೇಪಿಯನ್ಸ್ ಅಂತ. ಹೋಮ ಫಾರ್ ಹೋಮೋಸೇಪಿಯನ್ಸ್, ಹೋಮೋಸೇಪಿಯನ್ ಅಂದರೆ ಮನುಷ್ಯರು, ಮನುಷ್ಯರಿಗೆ ಹೋಮ ಹೇಗೆ ಕೆಲಸ ಮಾಡಿದ್ದು ಅಂತ ಹಿಂದೂ ಪತ್ರಿಕೆಯವರು ಕೊಟ್ಟದ್ದು. ಅವತ್ತಿನ ಹಿಂದೂ ಪತ್ರಿಕೆ ಹಿಂದೂ ಆಗಿತ್ತು, ಇವತ್ತಿನದ್ದು ಗೊತ್ತಿಲ್ಲ ನನಗೆ. ಅದರಲ್ಲಿ ಒಂದು ಘಟನೆ ಬಂತು. ಆ ಘಟನೆ ಯಾವುದಂದರೆ, ಆ ಸೋರಿಕೆಯಾದ ಜಾಗದ ಹತ್ತಿರದ ಒಂದು ಮನೆ, ಒಬ್ಬರು ಅಧ್ಯಾಪಕರು, ರಾಠೋಡ್ ದಂಪತಿಗಳು, ಅವರು ಓಡಲಿಲ್ಲ. ಓಡಲಿಲ್ಲ ಯಾಕೆ ಅಂತ ಕೇಳಿದರೆ, ಮನೆಯಲ್ಲಿ ಮಗು ಇತ್ತು. ಆ ಮಗುವನ್ನು ಎತ್ತಿಕೊಳ್ಳುವಷ್ಟು ಸಣ್ಣದಲ್ಲ, ನಡೆಸಿಕೊಂಡು ಹೋಗುವಷ್ಟು ದೊಡ್ಡದು ಅಲ್ಲ, ಮಗುವನ್ನು ಬಿಟ್ಟು ಹೋಗಲಿಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡೋದು ನಿಶ್ಚಯ ಮಾಡಿದರು. ಮನೆಯಲ್ಲಿ ತಂದ ಹಸುವಿನ ತುಪ್ಪ ಇತ್ತು. ಆ ಹಸುವಿನ ತುಪ್ಪವನ್ನು ಉಪಯೋಗಿಸಿ ರಾತ್ರಿ ಬೆಳಗಾಗುವ ತನಕ ಒಂದೊಂದೇ ಚಮಚ ತುಪ್ಪವನ್ನು ಹವನ ಮಾಡಿದರು. ಆ ಹವನ ಮಾಡಿದ್ದರ ಪರಿಣಾಮವಾಗಿ ಪಕ್ಕದ ಮನೆಯವರು ಪ್ರಾಣ ಬಿಟ್ಟಿದ್ದರು, ಇವರ ಮನೆಯವರು ಜೀವಂತ ಉಳಿದರು. ಆಮೇಲೆ ಅವರ ರಕ್ಷಣೆ ಆಯಿತು. ಅದಾದಮೇಲೆ ಅವರ ಇಂಟರ್ವ್ಯೂ ಆದಾಗ ಅವರು ಈ ಕಥೆಯನ್ನು ಹೇಳಿದರು.
ಅರ್ಥ ಇಷ್ಟೇ, ಈ ರೀತಿ ನಮ್ಮ ಪೂರ್ವಜರು ಹೋಮ ಹವನಗಳನ್ನು ಮಾಡುವ ನಿರ್ಣಯ ತಗೊಂಡಾಗ ಅದರ ಹಿಂದೆ ಕೇವಲ ಹೋಮ ಮಾಡಿದವನಿಗೆ ಮಾತ್ರ ಅಲ್ಲ, ಇಲ್ಲಿನ ಹೊಗೆ ಹೋಮ ಧೂಮ ಇಡೀ ಪ್ರಕೃತಿಯಲ್ಲಿ ಪಸರಿಸಿ ಎಲ್ಲರಿಗೂ ಒಳ್ಳೆಯದಾಗಬೇಕು. ಅಂದರೆ ಇದರ ಹೆಸರೇ ಹವನ ಮಾಡುವಾಗ ನಮಗೆ ನಷ್ಟ ನಾಶ ಅಂತ ಅನ್ನಿಸಿದರೂ ಅದು ನಷ್ಟ ನಾಶ ಅಲ್ಲ, ಅದರ ಸ್ಥಾನದಲ್ಲಿ ಇಡೀ ಪ್ರಕೃತಿಯನ್ನು ಶುದ್ಧಿಗೊಳಿಸುವಂಥ ಅದ್ಭುತ ಶಕ್ತಿ ಇದಕ್ಕೆ ಇದೆ ಅಂತ. ಅದರ ಜೊತೆಗೆ ಮಂತ್ರಗಳು ಸೇರಿದಾಗ ಆ ಶಕ್ತಿ ವರ್ಧನೆ ಆಗುತ್ತದೆ. ಇವತ್ತು ನಾವು ಕಳ್ಕೊಂಡಿರುವುದು ಅದನ್ನೇ. ಅದನ್ನು ಮತ್ತೆ ನೆನಪು ಮಾಡುವಂಥ ವೇದಿಕೆಗಳು ನಮ್ಮ ಗಣೇಶೋತ್ಸವ ವೇದಿಕೆಗಳಾಗಬೇಕು. ಪ್ರಾರಂಭದಲ್ಲೇ ಹೇಳಿದರು, ವೈಭವ ಅದ್ಧೂರಿಯಾಗಿ ಇದೆಲ್ಲ ಒಂದು ಭಾಗ ಆದರೆ ಅದು ಕೊಡುವಂಥ ಸಂದೇಶ. ವೈಭವವು ಬೇಕು ಯಾಕೆ ಅಂತ ಕೇಳಿದರೆ ಜನರನ್ನು ಆಕರ್ಷಣೆ ಮಾಡುತ್ತಾ ಆ ಆಕರ್ಷಣೆಯ ಜೊತೆಗೆ ಧರ್ಮ ತತ್ವವನ್ನು ಸಮಾಜದ ಜನರ ಮಧ್ಯದಲ್ಲಿ ಜೋಡಿಸುವುದು. ಈ ಧರ್ಮ ಎಂಬುದು ಒಂದು ವಿಚಿತ್ರವೇ. ಇಲ್ಲಿ ಇವತ್ತು ಬೇಕಾದ ಧರ್ಮ ಯಾವುದು ಅಂತ ಕೇಳಿದರೆ ಇವತ್ತು ನಡೀತಾ ಇರುವಂಥ ಒಟ್ಟು ವ್ಯವಸ್ಥೆಗಳು. ಶಶಿಕಲಾ ಟೀಚರ್ ಅದೇ ಅನೇಕ ಅಂಶಗಳನ್ನು ಹೇಳಿದರು. ಕಾಂಚಿ ಶ್ರೀಗಳನ್ನು ಕೊಲೆಗೆ ಆರೋಪದ ಮೇಲೆ ಅರೆಸ್ಟ್ ಮಾಡಿದರು. ಜಗತ್ತಿನಲ್ಲಿ ನಮ್ಮ ದೇಶವನ್ನು ಬಿಟ್ಟರೆ ಬೇರೆ ಯಾರಿಗೂ ಈ ಧೈರ್ಯ ಬರಲಿಕ್ಕಿಲ್ಲ. ಯಾವುದೇ ಜಾತಿಯವರಿಗೆ ಅನೇಕ ಮತ ಸಂಪ್ರದಾಯಗಳುಂಟು. ಏನೋ ಒಂದು ಎರಡು ಜನ ನರ್ಸ್ಗಳಿಗೆ ತೊಂದರೆ ಆಯಿತು ಅಂತ ಹೇಳೋದಕ್ಕೋಸ್ಕರ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಮಾಡುವಂಥ ಒಂದು ಪ್ರಕ್ರಿಯೆ ನಿರ್ಮಾಣ ಆಯಿತು. ಆದರೆ ನಮ್ಮ ಕೇರಳದಲ್ಲಿ, ನಮ್ಮ ದೇಶದಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳನ್ನು ಸಮಾಜದ ಮಧ್ಯೆ ಅಪಮಾನ ಮಾಡುವ ರೀತಿಯ ಕೆಲಸಗಳಾದಾಗಲೂ ನಮ್ಮ ಹತ್ರ ಮಾತನಾಡಲಿಕ್ಕೆ ಜನ ಇಲ್ಲ ಅಂತ ಹೇಳುವಂಥ ಒಂದು ದುಸ್ಥಿತಿ ಬಂತಲ್ಲ. ಅವರು ಹೇಳಿದ್ದರಲ್ಲಿ ಸತ್ಯಾಂಶ ಇರಬಹುದಾ ಅಂತ ಕೆಲವರಿಗೆ ಅನ್ನಿಸಲಿಕ್ಕೆ ಶುರು ಆಯಿತಲ್ಲ. ಇದು ಪತನದ ಮೊದಲ ಹೆಜ್ಜೆ. ಈ ದೇಶ ಇವತ್ತಿನವರೆಗೆ ನಡೆದುಕೊಂಡು ಬಂದದ್ದೇ ಈ ರೀತಿಯ ಧಾರ್ಮಿಕ ಆಚರಣೆಗಳ ಮೂಲಕ. ಆ ಧಾರ್ಮಿಕ ಆಚರಣೆಗಳನ್ನು ನೆಪ ಮಾಡಿಕೊಂಡು ಚಾರಿತ್ರ್ಯ ಹನನ ಮಾಡುವಂಥ ಇವತ್ತಿನ ಈ ನಮ್ಮ ಸಾಮಾಜಿಕ ಜಾಲತಾಣಗಳು ಏನು ಬೇಕಾದರೂ ಬರೀಬೋದು. ಅನೇಕ ಸರ್ತಿ ಓದುವಾಗಲೂ ನಾವು ಸ್ವಲ್ಪ ಓದ್ತೇವೆ, ನಮಗೆ ಬೇಕಾದಷ್ಟನ್ನು ಮಾತ್ರ ತಗೊಳ್ತೇವೆ. ಒಂದು ಪುಸ್ತಕದಲ್ಲಿ ಒಬ್ಬರು ಓದ್ತಾ ಇದ್ದರು, ಆ ಪುಸ್ತಕದಲ್ಲಿ ಒಂದು ಬುಕ್ ಮಾರ್ಕಿಟ್ಟು ಅವ್ರು ಆಚೆ ಹೋದರು. ಎದುರು ಕೂತ್ಕೊಂಡು ಅವ್ರು ಆ ಪುಸ್ತಕ ತೆರೆದರು. ತೆರೆದಾಗ ಅದರ ಕೊನೆಯ ವಾಕ್ಯದಲ್ಲಿ ಒಂದು ಅಂಡರ್ಲೈನ್ ಮಾಡಿತ್ತು ಕೆಂಪು ಶಾಯಿಯಲ್ಲಿ. ಅಲ್ಲಿ ಬರೆದಿತ್ತು, character is not the main thing ಅಂತ. ಚಾರಿತ್ರ್ಯ ಎಂಬುದು ಪ್ರಮುಖ ವಿಷಯ ಅಲ್ಲ ಅಂತ ಬರೆದು ಅಂಡರ್ಲೈನ್ ಮಾಡಿದ್ದಾರೆ.
ಅನಿಸಿತು ಇದನ್ನು ಮಡಚಿಟ್ಟು ಈ ಪುಸ್ತಕ ಯಾಕೆ ಓದುವುದು ಅಂತ. ಆದರೆ ಕುತೂಹಲ ತಡೀಲಿಕ್ಕಾಗಲ್ಲ, ಮತ್ತೆ ಪುಸ್ತಕ ಬಿಡಿಸಿದರು, ನೆಕ್ಸ್ಟ್ ಪೇಜಿಗೆ ಹೋದರು. ಆ ಎರಡನೇ ಪೇಜಿನಲ್ಲಿ ಮೊದಲ ವಾಕ್ಯ ಇತ್ತು, it is the only thing ಅಂತ. Character is not the main thing ಎಂಬ ಶಬ್ದದ ಅರ್ಥ ಬೇರೆ, character is not the main thing, it is the only thing. ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಇಡೀ ವಾಕ್ಯ ಹಾಕುವುದರ ಬದಲು ಈ ಅರ್ಧ ವಾಕ್ಯ ಹಾಕಿ ದಾರಿ ತಪ್ಪಿಸುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ದೇಶದ ಅನೇಕ ಪ್ರಮುಖ ಕೇಂದ್ರಗಳಲ್ಲಿ ತಿರುಪತಿ ಒಂದು ಘಟ್ಟ, ಅಲ್ಲಿ ಏನೇನಾಗಿದೆ ಎಂಬುದನ್ನು ನೀವೆಲ್ಲ ಓದಿದ್ದೀರಿ. ಅದೇ ರೀತಿ ಈಗ ಧರ್ಮಸ್ಥಳ ಬಂದಿದೆ. ನಾಳೆ ನಮ್ಮ ಮಧೂರೋ ಅಲ್ಲ ಇದ್ರೆ ಗುರುವಾಯೂರಪ್ಪನ ಆ ಕ್ಷೇತ್ರದಲ್ಲಿ ಏನಾದರೂ ಆದರೆ ಆಶ್ಚರ್ಯ ಪಡಲಿಕ್ಕಿಲ್ಲ. ಯಾಕಂದರೆ ಈ ದೇಶದಲ್ಲಿ ಭಗವಂತ ಅವತ್ತೇ ಹೇಳಿಬಿಟ್ಟಿದ್ದಾನೆ, ಆತ್ಮೈವ ಹಿ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಅಂತ. ನಮಗೆ ಯಾರು ಬಂಧುಗಳು ಯಾರು ಶತ್ರುಗಳು ಅಂದರೆ ನಮಗೆ ನಾವೇ ಬಂಧುಗಳು, ನಮಗೆ ನಾವೇ ಶತ್ರುಗಳು ಅಂತ. ಈ ಶತ್ರುಗಳ ಸಂಖ್ಯೆ ಅಧಿಕ ಆಗ್ತದ? ಅಧಿಕ ಆಗುವುದಿದ್ದರೆ ಅದನ್ನು ನಿಲ್ಲಿಸಬೇಕಲ್ಲ. ನಿಲ್ಲಿಸಬೇಕಾದರೆ ನಮ್ಮ ಕೆಲವು ಸಂಪ್ರದಾಯಗಳನ್ನು ನೆನಪು ಮಾಡಬೇಕು. ಅಪ್ಪ ಅಮ್ಮ ಅಜ್ಜ ಅಜ್ಜಿ ಪಾಪ ಮಾಡಿದರೆ ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದು ಶಾಪವಾಗಿ ಲಭಿಸ್ತದೆ ಅಂತ ನಂಬಿದ ಜನ ನಾವು. ಇವತ್ತು ಮಾಡ್ತಾ ಇರುವಂತಹ ಅನ್ಯಾಯ ಮಾಡುವಂತಹ ಎಲ್ಲ ಜನರ ಮಕ್ಕಳ ಮೊಮ್ಮಕ್ಕಳು ಆ ಭಗವಂತನ ಶಾಪಕ್ಕೆ ಒಳಗಾದರೆ ಆ ಮಕ್ಕಳ ಗತಿ ಏನಾದೀತು? ಮೈಕ್ ಸಿಕ್ಕಿದೆ ಅಂತ ಮಾತನಾಡಲಿಕ್ಕೆ ಬರ್ತದೆ ಅಂತ ಹೇಳಿದರೆ ಸಾಲದು, ಯೋಚನೆ ಮಾಡಿ ಮಾತನಾಡಬೇಕು ಅಂತ ತಿಳಿಸಬೇಕಲ್ಲ. ತಿಳಿಸುವವರ ಸಂಖ್ಯೆಯು ಕಡಿಮೆ ಆಗಿದೆ, ಸರಿ ಮಾಡಬೇಡುವ. ಈಗ ತಾನೇ ಉಲ್ಲೇಖ ಮಾಡಿದರು, ಮನೆ ನಮ್ಮ ಕುಟುಂಬದಲ್ಲೆಲ್ಲ ಕಾರ್ಯಕ್ರಮಗಳು ಲೋಪ ಆಗ್ತಾ ಇದೆ, ಅದನ್ನು ಸರಿ ಮಾಡಿ ಅಂತ ಡಾಕ್ಟರ್ ನರೇಶ್ ಹೇಳಿದರು. ಈ ದೇಶ ನಮ್ಮ ಒಟ್ಟು ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ 4 ಕೇಂದ್ರಗಳನ್ನು ಗುರುತಿಸಿತು. ಅದರಲ್ಲಿ ಮೊದಲನೆಯ ಕೇಂದ್ರ ಮನೆ, ಎರಡನೆಯ ಕೇಂದ್ರ ನಮ್ಮ ಶಾಲೆ, ಮೂರನೇ ಕೇಂದ್ರ ನಮ್ಮ ದೇವಸ್ಥಾನಗಳು, ನಾಲ್ಕನೆಯ ಕೇಂದ್ರ ನಮ್ಮ ಸಮಾಜ. ಎಲ್ಲಿಂದ ಶುರು ಮಾಡಬೇಕು? ನಮ್ಮ ಮನೆಯಿಂದ ಶುರು ಮಾಡಬೇಡ. ನಾವು ಶಾಲೆಗೆ ಹೋಗ್ತಾ ಇದ್ದಾಗ ನಮ್ಮ ಅಪ್ಪ ಅಮ್ಮ ನಮ್ಮ ಹತ್ರ ಒಂದು ದಿವಸ ಆದರೂ ಮಾರ್ಕ್ ಎಷ್ಟು ಅಂತ ಕೇಳಿದ್ದಾರ? ನೆನಪು ಮಾಡು, ಗೊತ್ತೇ ಇರಲಿಲ್ಲ. ಅದಕ್ಕೇನಾದರೂ ತಂದೆಯವರ ಪ್ರೋಗ್ರೆಸ್ ಕಾರ್ಡಿಗೆ ದಸ್ಕತ್ ಹಾಕಬೇಕಾದ್ರೆ ಕೆಂಪು ಶಾಯಿಯ ಗೆರೆ ಇದ್ದರೆ ಅಮ್ಮನ ಹತ್ರ ಕೊಡೋದು, ಅಪ್ಪನ ಹತ್ರ ದಸ್ಕತ್ ಹಾಕಿಸು ಅಂತ. ಅವರು ಹೆಚ್ಚು ಮಾತಾಡ್ತಾರೆ, ದಸ್ಕತ್ ಹಾಕಿ ಕೊಡ್ತಿದ್ರು. ಇವತ್ತೇನಾಗಿದೆ? ಇವತ್ತು ಮಗು ಮನೆಗೆ ಬಂದ ಕೂಡಲೇ ನಮ್ಮ ಅಮ್ಮ ಏನು ಕೇಳ್ತಾಳೆ? ಮಾರ್ಕ್ ಎಷ್ಟು ಅಂತ. ಆ ಮಗು 98 ಅಂತ ಹೇಳಿದರೆ ನಮ್ಮ ಅಮ್ಮನ ನೆಕ್ಸ್ಟ್ ಪ್ರಶ್ನೆ ಎಂಥದ್ದು? ಉಳಿದ 2 ಎಲ್ಲಿಗೆ ಹೋಯಿತು ಅಂತ. ಎಲ್ಲಿ ಹೋಗುವುದು? ಅಷ್ಟೇ ಆದರೆ ಅಡ್ಡಿ ಇರಲಿಲ್ಲ. ಮುಂದೆ ನಿಮ್ಮ ಕ್ಲಾಸ್ನಲ್ಲಿ ಫಸ್ಟ್ ಯಾರು?
ಅಮ್ಮ ಕೇಳಬೇಕಾದ ಪ್ರಶ್ನೆಯೇ ಅಲ್ಲ ಇದು. ಇದನ್ನು ಕೇಳಬೇಕಾದ್ರೆ ಅಧ್ಯಾಪಕರು ಕೇಳ್ತಾರೆ. ಅಮ್ಮ ಮಾಡಬೇಕಾದ್ದು ಮಗುವಿಗೆ ಎಷ್ಟು ಮಾರ್ಕು ಸಿಕ್ಕಿದರೂ ಬೆನ್ನ ಮೇಲೆ ಕೈ ಇಟ್ಟು, ಮಗಳೇ ಮಗನೇ ನಾನಿದ್ದೇನೆ, ಚಿಂತೆ ಮಾಡಬೇಡ, ಮುಂದಿನ ಸರ್ತಿ ಇದಕ್ಕಿಂತ ಹೆಚ್ಚು ತೆಕ್ಕೋ, ನನ್ನ ಸಹಾಯ ಬೇಕಾದ್ರೆ ಈ ರೀತಿ ಹೇಳಬೇಕಾದಂಥ ಅಮ್ಮ ಬೇಕು. ಆದರೆ ಇವತ್ತು ನಮಗೆ ಸಿಕ್ಕುವ ಅಮ್ಮ ಯಾರು? ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು? ಮನೆಗಳಲ್ಲೆಲ್ಲ ಪ್ರತಿನಿತ್ಯ ಭಜನೆಗಳಿತ್ತು. ಎಷ್ಟು ಮನೆಗಳಲ್ಲಿದೆ ಇವತ್ತು? ಎಲ್ಲಿವರೆಗೆ ಮುಟ್ಟಿದ್ದೇವೆ ನಾವು? ಅಪ್ಪ ಅಮ್ಮ ಶಬ್ದ ಹೊರಟು ಹೋಗಿದೆ. ಅಪ್ಪನ ಸ್ಥಾನದಲ್ಲಿ ಡ್ಯಾಡ್, ಅದು ಹೇಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಡೆಡ್ ಅಂತ ಆಗ್ತದೆ. ಇನ್ನೊಂದು ಮಮ್ಮಿ. ಮಮ್ಮಿ ಅಂದರೆ ಡಿಕ್ಷನರಿಯಲ್ಲಿ ಹೆಣ ಅಂತ ಒಂದು ಅರ್ಥ ಉಂಟು. ನಮ್ಮ ಅಮ್ಮ ಮಮ್ಮಿ ಆಗಬೇಕು, ಅಮ್ಮ ಆಗಬೇಕು. ಈ ದೇಶದಲ್ಲಿ ಅಮ್ಮ ಅಂದರೆ ಎಂಥದ್ದು, ಅಮ್ಮ ಅಂದರೆ ಎಂಥದ್ದು ಅಂತ ಹೇಳಿದರೆ ಶಂಕರಾಚಾರ್ಯರು ಹೇಳ್ತಾರೆ, ಅಮ್ಮ ನಿನ್ನ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವೇ ಇಲ್ಲ, ನಾನು ಎಷ್ಟೇ ಎತ್ತರಕ್ಕೆ ಹೋಗಲಿ ನಿನ್ನ ಋಣದಿಂದ ಮುಕ್ತನಾಗಲಿಕ್ಕೆ ಆಗುವುದಿಲ್ಲ. ಯಾಕೆ? ಯಾಕಂದರೆ ಶಂಕರಾಚಾರ್ಯ ಹೇಳ್ತಾರೆ, ನನಗೆ ಜನ್ಮ ಕೊಟ್ಟಾಗ ಆ ಸಂದರ್ಭದಲ್ಲಿ ನೀನು ಅನುಭವಿಸಿದ ನೋವು ಉಂಟಲ್ಲ, ಆ ನೋವು ಒಂದು ವರ್ಷ ಕಾಲ ನನ್ನನ್ನು ನಿನ್ನ ಪಕ್ಕದಲ್ಲಿ ಮಲಗಿಸಿ ನಾನು ಮಲಮೂತ್ರ ವಿಸರ್ಜನೆ ಮಾಡಿದಾಗ ಆ ಮಲಮೂತ್ರದ ಬಟ್ಟೆಯನ್ನು ಆಚೆ ಹಾಕಿ ತನ್ನ ಸೆರಗನ್ನು ಹಾಕಿ ಮಗುವಿನ ಬೆನ್ನ ಮೇಲೆ ಕೈ ಇಟ್ಟು ಪ್ರೀತಿಯಿಂದ ಸಾಕಿದ ಅಮ್ಮ ನೀನು. 9 ತಿಂಗಳು ರುಚಿ ಇಲ್ಲ ಆಹಾರಕ್ಕೆ, ದೇಹಕ್ಕೆ ವೇದನೆ ಆಗ್ತದೆ. 9 ತಿಂಗಳು ಮಗುವನ್ನು ಹೊಟ್ಟೆಯಲ್ಲಿ ಹೊತ್ತುಕೊಂಡಿದ್ದೀ. ಆದರೆ ಇದೆಲ್ಲದ ಆದ ನಂತರವೂ ಸಹ ಮಗುವಿನ ಮುಖ ನೋಡಿದಾಗ ಆ ಅಮ್ಮನ ಮುಖದಲ್ಲಿ ಬರುವಂಥ ನಗು ಉಂಟಲ್ಲ, ಆ ನಗುವನ್ನು ಗುರುತಿಸಿದಂಥ ಶಂಕರಾಚಾರ್ಯ ಹೇಳ್ತಾರೆ, ಮಗ ಎಷ್ಟೇ ಎತ್ತರಕ್ಕೆ ಹೋದರೂ ಅಮ್ಮನ ಋಣವನ್ನು ತೀರಿಸಲಿಕ್ಕಾಗೋದಿಲ್ಲ ಅಂತ. ಅದಕ್ಕೋಸ್ಕರ ಈ ದೇಶದಲ್ಲಿ ಜಗತ್ತು ಸಮಾನತೆಯನ್ನು ಮಾತನಾಡುವಾಗ ಭಾರತ ಹೇಳುತ್ತದೆ, ಭಾರತದಲ್ಲಿ ಸಮಾನತೆ ಇಲ್ಲ, ಹೆಣ್ಣು ಮಕ್ಕಳ ಸ್ಥಾನ ಒಂದು ಹಂತಕ್ಕೆ ಮೇಲ್ನದ್ದು. ಅದಕ್ಕೋಸ್ಕರ ಮೊದಲು ಮಾತೃದೇವೋಭವ, ಆಮೇಲೆ ಪಿತೃದೇವೋಭವ. ಗಣಪತಿ ಆರಾಧನೆ ಮೊದಲು ಅಂತ ಹೇಳಿದರು. ಆ ಗಣಪತಿ ಆರಾಧನೆ ಮೊದಲೇ ಆದರೂ ನಮ್ಮ ಪೂಜೆ ಮಾಡುವಂಥ ಎಲ್ಲ ಅರ್ಚಕರು ಮೊದಲು ನಮಸ್ಕಾರ ಮಾಡೋದು ಗುರುವಿಗೆ, ಗುಂಗುರುಭ್ಯೋ ನಮಃ, ಆಮೇಲೆ ಗಣಪತಿಗೆ, ಮತ್ತೆ ಉಳಿದ ದೇವರಿಗೆ. ನಮ್ಮ ದೇಶ ತಾಯಿ ತಂದೆಯ ನಂತರ ಅತ್ಯಂತ ಎತ್ತರದ ಸ್ಥಾನ ಕೊಟ್ಟದ್ದು ಗುರುವಿಗೆ. ಒಂದು ಕಾಲಘಟ್ಟ ಇತ್ತು, ಗುರುವಿನ ಎದುರು ಕೂತ್ಕೊಳ್ಳೋ ಧೈರ್ಯ ಬರ್ತಿರಲಿಲ್ಲ. ಕಾಲ ಎಲ್ಲಿ ಹೋಗಿದೆ ಇವತ್ತು? ಗುರುಗಳೇನಾದರೂ ಸ್ವಲ್ಪ ಗದರಿಸಿದರೆ ಕೋರ್ಟಿಗೆ ಹೋಗುವಷ್ಟು ಆ ಎತ್ತರಕ್ಕೆ ಹೋಗಿದ್ದೇವೆ. ಸರಿಪಡಿಸುವವರು ಯಾರು? ನಮ್ಮ ಮನೆಗಳಲ್ಲಿ ಸಂಬಂಧಗಳೇ ಹೊರಟೋಗಿದೆಲ್ಲ.
ಎಷ್ಟು ಶಬ್ದಗಳು ಗೊತ್ತಿರೋದು ಇವತ್ತು? ನಾಲ್ಕೇ ಶಬ್ದ. ಅಪ್ಪ ಡ್ಯಾಡ್, ಅಮ್ಮ ಮಮ್ಮಿ, ಆಮೇಲೆ ಮನೆಗೆ ಬಂದ ಎಲ್ಲ ಗಂಡಸರು ಅಂಕಲ್, ಮನೆಗೆ ಬರುವ ಎಲ್ಲ ಹೆಣ್ಣು ಮಕ್ಕಳು ಆಂಟಿ. ಆ ನಾಲ್ಕು ಶಬ್ದ ಬಿಟ್ಟರೆ ಮುಗಿಯಿತು. ಆದರೆ ಭಾರತದ ಭಾಷೆ ಉಂಟಲ್ಲ, ಈಗ ತಾನೇ ಹೇಳಿದರು, ಭಾರತದ ಎಲ್ಲ ಭಾಷೆಗಳು ಸಂಸ್ಕೃತ ಭಾಷೆಗಳೇ. ನಮ್ಮ ಭಾಷೆಯಲ್ಲಿ ಪ್ರತಿಯೊಂದು ಶಬ್ದಕ್ಕೆ ನಾಲ್ಕು ಮಜಲುಗಳನ್ನು ತೋರಿಸಿದ್ದಾರೆ. ಲಲಿತಾ ಸಹಸ್ರನಾಮದಲ್ಲಿ ಬರ್ತದದು, ಪರಾ ಪ್ರತ್ಯಕ್ಷಿತಿ ರೂಪ, ಪಶ್ಯಂತಿ ಪರದೇವತ, ಮಧ್ಯಮ ವೈಖರಿ ರೂಪ. ಒಂದು ಶಬ್ದ ಹೇಳಿದರೆ ಅದು ಬರೀ ಶಬ್ದ ಅಲ್ಲ, ಆ ಶಬ್ದದ ಹಿಂದೆ ಎಷ್ಟು ಅರ್ಥ ಇದೆ. ಸಣ್ಣ ಉದಾಹರಣೆ, ನಾನು ಪೇಟೆಗೆ ಹೋದಾಗ ಒಳ್ಳೆ ಬಾಳೆಹಣ್ಣು ನೋಡಿದೆ, ಕದಳಿ ಬಾಳೆಹಣ್ಣು ಬಹಳ ಚೆನ್ನಾಗಿತ್ತು, ದಷ್ಟಪುಷ್ಟವಾಗಿತ್ತು, ಹಳದಿ ಹಳದಿ ಆಗಿದೆ. ಮನೆಗೆ ತಗೊಂಡು ಹೋಗುವ ಅಂತ ಅನಿಸಿತು, ಕೊಂಡೊಯ್ತು. ಮರುದಿವಸ ಬೆಳಗ್ಗೆ ಪೂಜೆ ಮಾಡುವ ಒಂದು ಸಂಪ್ರದಾಯ. ಆ ಪೂಜೆ ಮಾಡುವಾಗ ನೆನಪಾಯಿತು ಹಿಂದಿನ ದಿವಸದಂತ ಬಾಳೆಹಣ್ಣು. ಆ ಬಾಳೆಹಣ್ಣನ್ನು ತಂದು ಕೊಡು ಮಗಳೇ ಅಂತ ಹೇಳಿತು. ಮಗಳು ಕೇಳ್ತಾಳೆ ಯಾಕೆ ಅಂತ. ಮಗು ದೇವರ ಮುಂದೆ ನೈವೇದ್ಯ ಇಡಲಿಕ್ಕೆ ಬೇಕು ಅಂತ ನೈವೇದ್ಯಕ್ಕೋಸ್ಕರ ಆ ಬಾಳೆಹಣ್ಣು ಇಟ್ಟಿತು. ಆ ನೈವೇದ್ಯದ ಮೇಲೆ ಒಂದು ಉದ್ಧರಣೆ ನೀರು ಹಾಕಿ ಏನೋ ಕೈಕರಣ ಮಾಡಿ ಕೊನೆಗೆ ಒಂದು ಹೂವನ್ನು ತೆಗೆದು ದೇವರಿಂದ ಅದರ ಮೇಲೆ ಇಟ್ಟು ಆ ತಟ್ಟೆಯನ್ನು ಹಿಂದೆ ಎಳೆಯಿತು. ನಿನ್ನೆ ತರುವಾಗ ಬಾಳೆಹಣ್ಣು, ಭಗವಂತನ ಮುಂದೆ ಇಡುವಾಗ ನೈವೇದ್ಯ, ಹಿಂದೆ ಸರಿಸಿದಾಗ ಪ್ರಸಾದ. ಒಂದೇಯೋ ಬೇರೆ ಬೇರೆಯೋ ಅಂತ ಕೇಳಿದರೆ ಬಾಳೆಹಣ್ಣು ಬಾಳೆಹಣ್ಣೆ, ಆದರೆ ಭಾವ ಬೇರೆ. ನಿನ್ನೆ ತರುವಾಗ it is A material ಅಷ್ಟೇ, ಅಲ್ಲಿ ಇಡುವಾಗ ಶ್ರದ್ಧೆ ಭಕ್ತಿ ಎಲ್ಲ. ಪ್ರಸಾದವಾಗಿ ಸ್ವೀಕಾರ ಮಾಡುವಾಗ ಶರಣಾಗತಿ. ಆ ಶಬ್ದ ನೈವೇದ್ಯ, ಪ್ರಸಾದ, ಅದನ್ನೇನಾದರೂ ಇಂಗ್ಲೀಷ್ನಲ್ಲಿ ಹೇಳಿದರೆ ತರುವಾಗಲೂ ಬನಾನ, ಅಲ್ಲಿ ಇಡುವಾಗಲೂ ಬನಾನ, ಹಿಂದೆ ಎಳೆದಾಗಲೂ ಬನಾನ, ಬನಾನ ಬನಾನ ಬನಾನ, ಕುಚ್ ನಹಿ ಬನೇಗ. ನಮ್ಮ ಭಾಷೆಯ ಶಬ್ದಗಳಲ್ಲಿ ಹೇಳುವಾಗ ಆ ಭಾವಗಳು ಅದರಲ್ಲಿ ಬರ್ತದೆ. ಆ ಭಾವಗಳನ್ನು ಮನೆಯಲ್ಲಿ ತಿಳಿಸಬೇಕಲ್ಲ. ಗಣಪತಿ ಲಿಪಿಕಾರ ಅಂತ ಹೇಳಿತು. ಗಣಪತಿ ಲಿಪಿಕಾರ ಹೌದು, ವ್ಯಾಸರು ಬರೆದು ಹೇಳಿದರೂ ಹೌದು. ಆದರೆ ನಮ್ಮ ಮನೆಗಳಲ್ಲಿ ಸ್ವಲ್ಪ ಆದರೂ ಉಂಟ ಆ ಭಗವದ್ಗೀತೆ? ಮಹಾಭಾರತದ ಸಾರ ಸರ್ವಸ್ವ ಇರುವಂಥ ಒಂದು ಭಗವದ್ಗೀತೆ, ಅದರ ಒಂದು ನಾಲ್ಕಾರು ಶ್ಲೋಕಗಳನ್ನಾದರೂ ಕಲಿಸ್ಬೋದಲ್ಲ. ಕಲಿಸಬೇಕಾದರೆ ಕಲಿಬೇಕಲ್ಲ, ಕಲಿಬೇಕೋ ಬೇಡವೋ? ನಮ್ಮ ಮನೆಗಳಿಂದ ಶುರು ಆಗದಿದ್ದರೆ ಮತ್ತೆ ಎಲ್ಲಿಂದ ಶುರು ಆಗಬೇಕಿದು? ಅದನ್ನು ಓದಿದರೆ ನಮಗೆ ಎಷ್ಟೇ ನೋವಾದರೂ, ಗಣಪತಿಯ ಬಗ್ಗೆ ಹೇಳಬೇಕಾದ್ರೆ ಎರಡು ಶಬ್ದ ಹೇಳ್ತಾರೆ, ವಿಘ್ನಕರ್ತ. ವಿಘ್ನಕರ್ತಾಗಳು ಸಾಕಷ್ಟು ಜನ ಇದ್ದಾರೆ. ಆದರೆ ಅದೇ ಗಣಪತಿ ಇನ್ನೊಂದು ಹೆಸರುಂಟು, ವಿಘ್ನಹರ್ತ. ವಿಘ್ನಗಳನ್ನು ಉಂಟು ಮಾಡೋದು ಗಣಪತಿ. ಯಾಕೆ ಅಂತ ಕೇಳಿದರೆ ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ, ಆ ವಿಘ್ನಗಳನ್ನು ನಿನಗೆ ನಿವಾರಿಸಲಿಕ್ಕಾಗುತ್ತದೋ ನೋಡು ಅಂತ. ನಿವಾರಿಸಬೇಕು.
ಅನ್ಯಾಯ ಮಾಡುವ ಯಾರಾದರೂ ಇದ್ದರೆ ಅವರ ಎದುರು ನಿಂತು ನೀನು ಅನ್ಯಾಯ ಮಾಡುತ್ತೆ ಅಂತ ಹೇಳುವಂಥ ಎದೆ ಧೈರ್ಯ ಬೇಕು. ಆ ಎದೆ ಧೈರ್ಯ ಬರಬೇಕಾದ್ರೆ ನಾವೆಲ್ಲರೂ ಒಂದಾಗಿದ್ದಾಗ ಮಾತ್ರ ಸಾಧ್ಯ. ನಮ್ಮ ದೇಶ ಪರಕೀಯರ ಆಳ್ವಿಕೆಗಿಂತ ಮುಂಚೆ ಎಷ್ಟು ಸುಂದರವಾಗಿತ್ತು ಅಂತ ಕೇಳಿದರೆ, ಇಲ್ಲಿ ಯಾವುದೇ ವ್ಯಕ್ತಿಯನ್ನು ಜಾತಿಯ ಆಧಾರದಲ್ಲಿ ಗುರುತಿಸ್ತಿದ್ರು ಇರಬಹುದು, ಆದರೆ ಗೌರವಿಸ್ತಿರಲಿಲ್ಲ. ಯಾರನ್ನು ಗೌರವಿಸ್ತಾರೆ? ಗುಣಾಹ ಪೂಜಾಸ್ಥಾನಂ ಗುಣಿಷು ನಚ ಲಿಂಗಂ ನ ವಯಃ ಹೇಳಿದ್ದಾರೆ ನಮಗೆ. ಪೂಜಾಸ್ಥಾನ ಯಾರಂದರೆ ಗುಣಗಳಿಗೆ. ಹಾಗೆ ನೋಡಿದರೆ ರಾಮಾಯಣದಲ್ಲಿ ಬ್ರಾಹ್ಮಣರು ಬೇಕಾದಷ್ಟು ಜನ ಇದ್ದರು, ಇಲ್ಲ ಅಂತಿಲ್ಲ. ಆದರೆ ಯಾವ ಬ್ರಾಹ್ಮಣನನ್ನು ಪೂಜೆ ಮಾಡುವುದಿಲ್ಲ. ಯಾರನ್ನು ಪೂಜೆ ಮಾಡ್ತಾರೆ? ಹಾಗೆ ನೋಡಿದರೆ ರಾವಣನು ಬ್ರಾಹ್ಮಣನೇ ತಾನೆ. ಆದರೆ ರಾವಣನನ್ನು ಯಾರಾದರೂ ಪೂಜೆ ಮಾಡ್ತಾರಾ? ಅಪವಾದ ಬಿಟ್ಟು ಬಿಡಿ, ವಿಕೃತಿಯಿಂದ ಯಾರಾದರೂ ಮಾಡಿದರೆ ಅದು ಬೇರೆ. ಸಾಮಾನ್ಯ ಜನರು ಯಾಕೆ ರಾಮನನ್ನು ಪೂಜೆ ಮಾಡ್ತಾರೆ? ಯಾಕಂದರೆ ರಾಮನಲ್ಲಿರುವಂಥ ಗುಣಗಳು, ರಾಮಾಯಣದಲ್ಲಿರುವಂಥ ಆ ಒಂದು ವಿಶೇಷತೆ. ವಾಲ್ಮೀಕಿ ಮಹರ್ಷಿಗಳಿಗೆ ಗಾಬರಿಯಾಗಿತ್ತು, ಏನು ಅವರ ಬಾಯಿಂದ ಒಂದು ಶಾಪ ಬಂತಲ್ಲ, ಆ ಶಾಪ ಬಂದ ಕಾರಣಕ್ಕೋಸ್ಕರ. ಅದಕ್ಕೆ ಬ್ರಹ್ಮನೇ ಬಂದು ಸಮಾಧಾನ ಹೇಳ್ತಾರಂತೆ, ಹೆದರಬೇಡ, ನೀನು ರಾಮಾಯಣವನ್ನು ಹೇಳು, ಅದನ್ನು ಕಲೀಲಿ, ಹಾಡಲಿ. ಮತ್ತು ಒಂದು ಆಶ್ವಾಸನೆ ಕೊಡ್ತಾನೆ, ಯಾವತ್ ಸ್ಥಾಸ್ಯಂತಿ ಗಿರಯ ಸರಿತಶ್ಚ ಮಹೀತಲೆ ತಾವತ್ ರಾಮಾಯಣ ಕಥಾ ಲೋಕೇಶು ಪ್ರಚರಿಷ್ಯತಿ. ಎಲ್ಲಿವರೆಗೆ ಗಿರಿ ಪರ್ವತಗಳಿರ್ತದೋ, ಎಲ್ಲಿವರೆಗೆ ನದಿ ತೊರೆಗಳು ಹರಿತವೋ ಅಲ್ಲಿವರೆಗೆ ರಾಮಾಯಣ ಕಥೆ ಇರ್ತದೆ, ಹೆದರಬೇಡ ಅಂತ. ಹಾಗೆ ಹೇಳಲಿಕ್ಕೆ ಕಾರಣ ಅಂದರೆ ರಾಮಾಯಣದಲ್ಲಿ ಬರುವಂಥ ಜೀವನ ಮೌಲ್ಯಗಳು. ಆ ಜೀವನ ಮೌಲ್ಯಗಳು ಒಂದು ಉದಾಹರಣೆ ಸಾಕಲ್ಲ. ಒಬ್ಬ ಭರತ, ಜಗತ್ತಿನ ಯಾವುದಾದ್ರೂ ಸಾಹಿತ್ಯದಲ್ಲಿ ಭರತನ ಹಾಗಿರುವಂಥ ಒಬ್ಬ ಮಗ ಹುಟ್ಟಿದ್ದಾನ? ತಾನು ಮಾಡದ ತಪ್ಪಿಗೆ 14 ವರ್ಷಗಳ ಕಾಲ ಪ್ರಾಯಶ್ಚಿತ್ತ ಮಾಡಿದಂಥ ಏಕೈಕ ಮಹಾತ್ಮ. ಪ್ರಾರಂಭದಿಂದ ಕೊನೆಯವರೆಗೆ ಎಲ್ಲರೂ ಸಂಶಯದಿಂದ ನೋಡಿದರು. ಅಪ್ಪ ಸಂಶಯದಿಂದ ನೋಡಿದ, ಅದಕ್ಕೆ ಭರತ ಇಲ್ಲದಿದ್ದಾಗಲೇ ಪಟ್ಟಾಭಿಷೇಕಕ್ಕೆ ಕೆಲಸ ಮಾಡಿದ. ಅಮ್ಮ ಸಂಶಯದಿಂದ ನೋಡಿದ್ಲು, ತನ್ನ ಪರಿಚಯ ಇಲ್ಲದೆ ತನಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಬೇಡಿದ್ಲು. ಎಲ್ಲ ಅನಾಹುತಕ್ಕೆ ಕಾರಣೀಭೂತಳಾದ್ಲು. ಕಾಡಿಗೆ ಹೋಗಬೇಕಾದರೆ ಗುಹ, ಅವನೂ ಸಂಶಯಪಟ್ಟ. ಕಾಡಿನಲ್ಲಿ ವಾಸ ಮಾಡುವಂಥ ಋಷಿಮುನಿಗಳು ಭರದ್ವಾಜಾದಿಗಳು ಅವರೂ ಸಂಶಯಪಟ್ಟರು. ಕಾಡಿನಲ್ಲಿ ಲಕ್ಷ್ಮಣನು ಸಂಶಯಪಟ್ಟ. 14 ವರ್ಷ ಆದ ನಂತರ ರಾಮನೂ ಸಂಶಯಪಟ್ಟ. ಪಕ್ಕನೆ 14 ವರ್ಷ ರಾಜ್ಯಭಾರ ಮಾಡಿದ್ದರಿಂದ ಭರತನಿಗೆ ರಾಜ್ಯದ ಮೇಲೆ ಮೋಹ ಬಂದಿದ್ದರೆ ಅವ ರಾಜ್ಯಭಾರ ಮಾಡಲಿ, ಹೋಗಿ ನೋಡಿ ಬಾ ಅಂತ ಹನುಮಂತನನ್ನು ಕಳಿಸ್ತಾನೆ. ಆ ಹನುಮಂತನನ್ನು ಕೂತುಕೋ ಅಂತ ಹೇಳಿ ಹೋಗಲಿಕ್ಕೆ ಬಿಡಲಿಲ್ಲ ಭರತ. ಭರತನಿಗೆ ಗೊತ್ತಿತ್ತು, ರಾಮ ಬರಬೇಕಾಯಿತು. ಎಲ್ಲರೂ ಸಂಶಯದಿಂದ ನೋಡಿದರು. ಆದರೆ ಭರತ ತನ್ನ ಜೀವನದಲ್ಲಿ ಒಮ್ಮೆಯೂ ಒಂದು ತಪ್ಪು ಮಾಡಲಿಲ್ಲ. ಒಂದು ಸರ್ತಿ ಪೇಜಾವರ ಶ್ರೀಗಳು ತಾಯಂದಿರ ಸಭೆಯಲ್ಲಿ ಒಂದು ಮಾತು ಹೇಳಿದರು, ನೀವೆಲ್ಲರೂ ಕೈಕೇಯಿಗಳಾಗಬೇಕು ಅಂತ. ಕೂತ ಹೆಣ್ಣು ಮಕ್ಕಳಿಗೆ ಗಾಬರಿ ಆಯಿತು, ಪೇಜಾವರ ಶ್ರೀಗಳು ಹೀಗೆ ಹೇಳಿಬಿಟ್ರಲ್ಲ ಅಂತ. ಎರಡನೇ ಸರ್ತಿ ಹೇಳಿದರು, ನಿಮ್ಮ ಕಣ್ಣು ನೋಡುವಾಗ ಸ್ವಲ್ಪ ಹೆದರಿಕೆ ಆಗ್ತದೆ, ನಾನು ತಿಳಿದೇ ಹೇಳಿದ್ದು ನೀವೆಲ್ಲ ಕೈಕೇಯಿಗಳಾಗಬೇಕು ಅಂತ. ಹೆಣ್ಣು ಮಕ್ಕಳು ಪರಸ್ಪರ ಆಚೆ ಈಚೆ ನೋಡ್ಲಿಕ್ಕೆ ಶುರು ಮಾಡಿದರು. ಆಮೇಲೆ ಪೇಜಾವರ ಶ್ರೀಗಳು ಹೇಳಿದರು, ನಾನು ಹೇಳಿದ್ದಿಷ್ಟೇ, ನೀವೆಲ್ಲರೂ ಭರತನ ಹಾಗಿರುವ ಮಗುವಿಗೆ ಜನ್ಮ ಕೊಡಿ ಅಂತ. ಅಷ್ಟು ಹೇಳಿದ ಕೂಡಲೇ ತಾಯಂದಿರ ಮುಖ ಅರಳಿತು, ಭರತನ ಹಾಗಿರೋ ಮಕ್ಕಳಿಗೆ. ಅಂದರೆ ನಮ್ಮ ಮನೆಗಳಲ್ಲಿ ಆ ಭರತನ ಹಾಗಿರೋ ಮಕ್ಕಳನ್ನು ಬೆಳೆಸಬೇಕಾದ್ರೆ ನಮ್ಮ ಮಾನಸಿಕತೆ ಅದು ಬೇಕಲ್ಲ, ಆ ಎತ್ತರಕ್ಕೆ ನಾವು ಹೋಗಬೇಕು ಬಿಡು. ನಮ್ಮ ಈ ಪರಂಪರಾನುಗತವಾಗಿ ಬಂದಂಥ ಈ ಉತ್ಸವಗಳೆಲ್ಲ ತೋರಿಕೆಗೆ ಉತ್ಸವಗಳಾದರೂ ಅದರ ಒಳಗಿನ ಭಾಗ ಸಮಾಜದಲ್ಲಿ ಆಗಾಗ ಆಗಾಗ ನೆನಪು ಮಾಡ್ತಾ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಬೇಕು. ಹಾಗೆಯೇ ನಮ್ಮ ಶಾಲೆಗಳು, ನಮ್ಮ ಶಾಲೆಗಳಲ್ಲಿ ಸೆಕ್ಯುಲರ್ ಎಂಬ ಹೆಸರಿನಿಂದ ಯಾವುದೇ ಒಳ್ಳೆಯ ವಿಷಯ ಇಲ್ಲಲ್ಲ. ಸತ್ಯವೆಂಬುದೇ ತಾಯಿ ತಂದೆ. ಆ ಪಾಠ ಹೇಳ್ತಾ ಇರಬೇಕಾದ್ರೆ, ಆ ಪುಣ್ಯಕೋಟೆ ಕಥೆ ಹೇಳಬೇಕಾದ್ರೆ ಪಾಠ ಮಾಡುವ ಅಧ್ಯಾಪಕರ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಎದುರು ಕೂತ ಮಕ್ಕಳೆಲ್ಲ ಅಳ್ತಾ ಇದ್ರು. ಅಂಥ ಒಂದು ಪದ್ಯ ಸತ್ಯದ ಮಹತ್ವವನ್ನು ಹೇಳಿಕೊಡ್ತದೆ. ಇವತ್ತು ಸತ್ಯ ಎಂಬುದಕ್ಕೆ ಏನಾದರೂ ಬೆಲೆ ಉಂಟಾ ನಮ್ಮದಲ್ಲಿ? ಈ ಮೊಬೈಲ್ ಬಂದ ನಂತರ ಸತ್ಯ ಸತ್ಯ ಹೋಗಿದೆ ಅಲ್ಲ. ಈ ಮೊಬೈಲ್ ಬಂದ ನಂತರ ಅನೇಕರು ಪ್ರಶ್ನೆ ಕೇಳ್ತಾರೆ, ನೀವೆಲ್ಲಿದ್ದೀರಿ ಅಂತ. ಸುಮ್ಮನೆ ಒಬ್ಬರು ವಿನೋದಕ್ಕೊಂದು ಪ್ರಶ್ನೆ ಕೇಳಿದರು, ನೀವೆಲ್ಲಿದ್ದೀರಿ ಎಂಬ ಪ್ರಶ್ನೆಗೆ ಒಂದು ಸರ್ತಿಯೂ ಸುಳ್ಳು ಹೇಳಲಿಲ್ಲ ಅಂತಿದ್ದವರು ದಯವಿಟ್ಟು ಹೇಳಿ ಅಂತ. ಎಲ್ಲರೂ ನಗಾಡಿದರು, ಅರ್ಥ ಎಂಥದ್ದು, ಸುಳ್ಳು ಹೇಳ್ತಾ ಇದ್ದೇವೆ ಅಂತ. ಮೊಬೈಲ್ ಬಂತು, ಸುಳ್ಳು ಹೇಳೋದು ಅಭ್ಯಾಸ ಆಯಿತು. ಸರಿಪಡಿಸುವವರು ಯಾರು? ದೋಷಗಳನ್ನು ಪಟ್ಟಿ ಮಾಡಿ ಯಾರು ಬೇಕಾದರೂ ಹೇಳ್ಬೋದು, ಸರಿ ಮಾಡೋದು ಎಲ್ಲಿಂದ ಆಗಬೇಕು? ಮೊದಲನೆಯದು ನನ್ನಿಂದ ಆಗಬೇಕು. ಆಗ ತಾನೇ ಉಲ್ಲೇಖ ಆಯಿತು ಹೇಗೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ಅಂತ ಹೇಳಿದ ಹಾಗೆ ಅದರ ರಕ್ಷಣೆ, ಪೋಷಣೆ, ಸ್ವಾಭಿಮಾನ ಇದು ನಮ್ಮ ಈಗಿನ ಜನರ ಹಕ್ಕಾಗಬೇಕು. ಸಮಾಜಕ್ಕೆ ಅನ್ಯಾಯ ಆಗುವ ರೀತಿಯಲ್ಲಿ ಯಾರಾದರೂ ನಡ್ಕೊಂಡ್ರೆ ಇಡೀ ಸಮಾಜ ಎದ್ದು ನಿಲ್ಲಬೇಕು. ಸ್ವಲ್ಪ ಆನಂದದ ಭಾಗ ಯಾವುದಂದರೆ, ಧರ್ಮಸ್ಥಳದ ಪ್ರಕರಣ ಬಂದಾಗ ಕೆಲವರು ವಿಕೃತವಾಗಿ ಮಾತನಾಡಿದರು, ಅನೇಕರು ಎದ್ದು ನಿಂತು, ಇಡೀ ಸಮಾಜ ಎದ್ದು ನಿಂತು ಅದನ್ನು ಸಹಿಸುವುದಿಲ್ಲ ಅಂತ ಹೇಳುವಂಥ ದೃಷ್ಟಿ ಕೊಡ್ತಾ ಇದ್ದಾರಲ್ಲ, ಅದರ ಅರ್ಥ ಈ ಸಮಾಜ ಇನ್ನೂ ಜಾಗೃತವಾಗಿದೆ ಅಂತ. ಆ ಜಾಗೃತಿಯ ಕಡೆಗೆ ಹೋಗಲಿಕ್ಕೆ ನಮ್ಮ ಈ ವೇದಿಕೆಗಳು ನಮಗೆ ಶಕ್ತಿ ಕೊಡಬೇಕು. ಎಂಥ ದೇಶ ಆಗಿತ್ತು ಭಾರತ, ಅದ್ಭುತ, ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಒಂದು ಸಮಾಧಾನ, ಈ ದೇಶದ ಹುಟ್ಟು ಯಾವುದು ಅಂತ ಯಾರಿಗೂ ಗೊತ್ತಿಲ್ಲ.
ಭಗವಂತ ಹೇಳಿದ್ದು ಜಾತಸ್ಯ ಹಿ ಧ್ರುವೋ ಮೃತ್ಯು, ಹುಟ್ಟಿದವನಿಗೆ ಸಾವು ಉಂಟು ಅಂತ. ನಮ್ಮ ಸನಾತನ ಎಂಬ ಶಬ್ದಕ್ಕೆ ಹುಟ್ಟು ಇಲ್ಲದೇ ಇದ್ದದ್ದರಿಂದ ಸಾವು ಪ್ರಶ್ನೆ ಇಲ್ಲ. ಹಾಗಾಗಿ ಡೇಟ್ ಆಫ್ ಬರ್ತ್ ಇಲ್ಲ, ಹಾಗಾಗಿ ಡೇಟ್ ಆಫ್ ಡೆತ್ತಿನ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಉಳಿದವರು ಸ್ವಲ್ಪ ಆಲೋಚನೆ ಮಾಡಬೇಕು. ಎಲ್ಲರಿಗೂ ಒಂದು ಡೇಟ್ ಆಫ್ ಬರ್ತ್ ಉಂಟು. ಆ ಡೇಟ್ ಆಫ್ ಬರ್ತ್ ಇದ್ದದ್ದರಿಂದ ಅವರು ಬಚಾವಾಗಬೇಕು ಅಂತಿದ್ದರೆ ನಮ್ಮಲ್ಲಿಗೆ ಬರಬೇಕು, ಡೇಟ್ ಆಫ್ ಬರ್ತ್ ಇಲ್ಲೇ ಇದ್ದಲ್ಲಿಗೆ. ಆಗ ಮಾತ್ರ ಏನಾದರೂ ಮಾಡಲಿಕ್ಕೆ ಸಾಧ್ಯ. ಆ ಎತ್ತರಕ್ಕೆ ಜನಮಾನಸವನ್ನು ತೆಕ್ಕೊಂಡು ಹೋಗಬೇಕಲ್ಲ, ವಿಶ್ವಾಸ ಬರಬೇಕಲ್ಲ. ಆ ವಿಶ್ವಾಸವನ್ನು ತುಂಬಿಸಲಿಕ್ಕೆ ಬೇಕಾದಂಥದ್ದು ನಮ್ಮ ಈ ಗಣೇಶೋತ್ಸವಗಳು. ಆಗ ತಾನೇ ನಳಿಂದ್ರ ಹೇಳಬೇಕಾದ್ರೆ ಪ್ರತಿಷ್ಠೆಗೋಸ್ಕರ, ಅದಕ್ಕೋಸ್ಕರ, ಇದಕ್ಕೋಸ್ಕರ ಎಲ್ಲ ಉತ್ಸವಗಳಾಗುತ್ತದೆ ಅಂತ. ಪ್ರಾರಂಭ ಆದದ್ದು ಪ್ರತಿಷ್ಠೆಗೋಸ್ಕರ ಆದರೂ ಮುಂದೆ ಗಣಪತಿಯ ಪ್ರಭಾವದಿಂದ ಆ ಉತ್ಸವಗಳು ಪ್ರಾರಂಭ ಆದದ್ದು ಪ್ರತಿಷ್ಠೆಗೋಸ್ಕರ ಆದರೂ ಪ್ರಾರಂಭ ಆದ ನಂತರ ಗಣಪತಿಯ ಕಾರಣಕ್ಕೋಸ್ಕರ ಅದು ವಿಶಾಲವಾಗಿ ಸಮಾಜಕ್ಕೆ ಶಕ್ತಿ ಕೊಡುವಂತಾಗಲಿ. ಸಮಾಜ ಈ ಜಗತ್ತಿನ ಹಿತವನ್ನು ಬಯಸುವಂಥ ಏಕೈಕ ಸಮಾಜ ಭಾರತ. ನಮ್ಮಲ್ಲಿರುವ ಎಲ್ಲ ಮಂತ್ರಗಳು ಎಂಥ ಅದ್ಭುತ, ಒಂದು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧಿಯವರಿಗೆ 3 ಚಿತ್ರ ಕೊಟ್ಟರಂತೆ ಯಾರೋ. ಆ 3 ಚಿತ್ರಗಳು ಅಂದರೆ ಮಂಗನ ಚಿತ್ರಗಳು. ಒಂದು ಮಂಗ ಕಿವಿ ಮುಚ್ಚಿದೆ, ಒಂದು ಮಂಗ ಕಣ್ಣು ಮುಚ್ಚಿದೆ, ಇನ್ನೊಂದು ಮಂಗ ಬಾಯಿ ಮುಚ್ಚಿದೆ. ಅದನ್ನು ನೋಡಿ ಮಹಾತ್ಮ ಗಾಂಧಿಯವರಿಗೆ ದೊಡ್ಡ ತತ್ವಜ್ಞಾನವೇ ಬಂತು. ಆದರೆ ನಾವ್ಯಾರು ಮಹಾತ್ಮರಲ್ಲಲ್ಲ, ಹಾಗಾಗಿ ನಾವು ಸೋತದ್ದಲ್ಲಿ. ನಮಗೇನು ಅರ್ಥ ಆಯಿತು? ಸುಳ್ಳು ಹೇಳಬೇಡ, ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಆಡಬೇಡ ಅಂತೆಲ್ಲ ಹೇಳಿದ್ರಲ್ಲ. ಆದರೆ ನಮ್ಮ ಸಾಮಾನ್ಯ ಮನುಷ್ಯನ ಸ್ವಭಾವ ಎಂಥದ್ದು? ಇಲ್ಲಿಂದ ಕಾರ್ಯಕ್ರಮ ಮುಕ್ತಾಯದ ನಂತರ ದಯವಿಟ್ಟು ಆ ಕಡೆಗೆ ಹೋಗಬೇಡಿ ಅಂತ ಹೇಳಿದರೆ ಜನ ಏನು ಮಾಡ್ಯಾರು? ಸೀದಾ ಅಲ್ಲಿಗೆ ಹೊರಟರು. ಬೇಡ ಅಂತ ಹೇಳಿದ್ದೀರಲ್ಲ. ನಕಾರಾತ್ಮಕವಾಗಿ ಹೇಳಿದಾಗ ದೃಷ್ಟಿ ಬದಲಾಗುತ್ತದೆ. ನಮ್ಮಲ್ಲಿ ಹೇಳಿದರು ನಕಾರಾತ್ಮಕ ಹೇಳಿಲ್ಲ, ಎಲ್ಲ ಸಕಾರಾತ್ಮಕ ಹೇಳಿದರು. ಭದ್ರಂ ಕರ್ಣೇಭಿ ಶೃಣುಯಾಮ, ಮಂಗಲಕರವಾದ್ದನ್ನು ಕೇಳುವ, ಭದ್ರಂ ಪಶ್ಯೇಮ ಅಕ್ಷಭಿ, ಮಂಗಲಕರವಾದ್ದನ್ನು ನೋಡುವ. ಎಂಥ ಸಂದೇಶ ಇದು! ಎಲ್ಲ ಸಕಾರಾತ್ಮಕ. ಯಾವುದೇ ಮಂತ್ರ ಏಕವಚನದಲ್ಲಿಲ್ಲ, ಎಲ್ಲ ಬಹುವಚನದಲ್ಲಿ. ಸಂಗಚ್ಛಧ್ವಂ, ನಾವೆಲ್ಲರೂ ಒಟ್ಟಿಗೆ ಹೋಗಬೇಕಂತೆ. ಸಂವದಧ್ವಂ, ಒಳ್ಳೆಯದನ್ನೇ ಎಲ್ಲರೂ ಒಟ್ಟಿಗೆ ಮಾತನಾಡಬೇಕು. ಸಂವೋ ಮನಾಂಸಿ ಜಾನತಂ, ಎಲ್ಲವೂ ಒಳ್ಳೆಯದೇ ನಮ್ಮ ಮನಸ್ಸಿನಲ್ಲಿ ಅರಳಬೇಕು. ಎಲ್ಲ ಮಂತ್ರಗಳು ಹೇಳುವುದು ಇದನ್ನೇ. ಆ ಮಂತ್ರಗಳು ಸತ್ಯ ಆಗಬೇಕು ಅಂತಿದ್ದರೆ ಅದರ ಕಡೆಗೆ ಸ್ವಲ್ಪ ಗಮನ ಕೊಟ್ಟು ಆ ದಿಕ್ಕಿನಲ್ಲಿ ಮುಂದೆ ಹೋಗುವಂಥ ಒಂದು ಪ್ರಕ್ರಿಯೆ ಆಗಬೇಕು. ಈ ದೇಶದ ಸಂಸ್ಕೃತಿಯೇ ಅದು. ಈಗ ತಾನೇ ತಂತ್ರಿಗಳು ಉದಾಹರಣೆ ಮಾಡಿದರು, ಸರ್ವೇ ಸಂತು ನಿರಾಮಯಾಹ ಸರ್ವೇ ಭದ್ರಾಣಿ ಪಶ್ಯಂತು ಸರ್ವೇ ಭವಂತು ಸುಖಿನಃ. ಎಲ್ಲರಿಗೂ ಯಾರಾದರೂ ಆ ಮಂತ್ರ ಹೇಳುವಾಗ ನನಗೆ ನಿನ್ನೆ ಒಬ್ಬ ಅನ್ಯಾಯ ಮಾಡಿದವ ಇದ್ದಾನೆ, ಈ ಸರ್ವೇ ಭವಂತು ಸುಖಿನಃ ಹೇಳುವಾಗ ಅವನ ನೆನಪಾಗ್ತದೆ. ಸರ್ವೇ ಭವಂತು ಸುಖಿನಃ ಮೈನಸ್ ಅವ ಹೇಳ್ತಾರೆ ಯಾರಾದರೂ? ಹಾಗೆ ಹೇಳೋ ಪದ್ಧತಿ ಇಲ್ಲಲ್ಲ. ಆ ಕೆಟ್ಟದು ಮಾಡಿದವನು ಸಹ ಸರಿಯಾಗಲಿ ಅಂತ ಅಪೇಕ್ಷೆ ಪಡೋದು. ದೀಪ ಬೆಳಗಿಸುವಾಗ ಏನು ಹೇಳ್ತೇವೆ ನಾವು? ಶತ್ರು ಬುದ್ಧಿ ವಿನಾಶಾಯ. ಶತ್ರುವಿನ ನಾಶ ಹೇಳ್ಬೋದಿತ್ತು, ಹೇಳಲಿಲ್ಲ. ಶತ್ರುವಿನ ಶತ್ರುತ್ವ ಕಾಣೆ ಆಗಲಿ ಅಂತ. ಶತ್ರುತ್ವ ಹೋದರೆ ಅವ ಮಿತ್ರ ಆಗ್ತಾನಲ್ಲ. ಈ ದೇಶದಷ್ಟು ಸುಂದರವಾದಂಥ ಕಲ್ಪನೆ ಕೊಡುವಂಥವ್ರು ಜಗತ್ತಿನಲ್ಲಿ ಯಾರಿಲ್ಲ. ಆ ದಿಕ್ಕಿನಲ್ಲಿ ಹೋಗಲಿಕ್ಕೆ ನಮ್ಮ ಈ ಎಲ್ಲ ಉತ್ಸವಗಳು ಇತ್ಯಾದಿ ನಮಗೆ ಸಹಕಾರ ಕೊಡಲಿ ಅಂತ ಪ್ರಾರ್ಥಿಸ್ತಾ, ಆ ಗಣಪತಿ, ಆ ಮಲ್ಲಿಕಾರ್ಜುನ, ಹಾಗೆ ನಾವು ನಂಬುವಂಥ ಎಲ್ಲ ದೇವದೇವರುಗಳು ನಮ್ಮ ಜನರಲ್ಲಿ ಈ ವಿಕೃತ ಮನಸ್ಸನ್ನು ದೂರ ಮಾಡಿಸಿ ಸರಿಯಾದ ದಾರಿಯಲ್ಲಿ ಹೋಗುವಂತೆ, ಸ್ವಸ್ತಿ ಪಂಥಾಂ ಅನುಚರೇಮ, ಆ ದಿಕ್ಕಿನಲ್ಲಿ ಹೋಗುವಂತೆ ನಮಗೆ ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.